ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಕೆಲವೊಂದು ಪಾಸಿಟಿವ್ ಸುದ್ದಿಗಳು ಬರ್ತಾ ಇದಾವೆ. ಆ ಪಾಸಿಟಿವ್ ಸುದ್ದಿಗಳೇನು, ಜೊತೆಗೆ ಎಷ್ಟು ಮಟ್ಟಿಗೆ ನಮ್ಮ ಮಾರ್ಕೆಟ್ ನ ಮೇಲೆ ಇದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಬಹುದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇಲ್ಲಿ ಮೊದಲಿಗೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ನೋಡಿದ್ರೆ ಡೌ ಜೋನ್ಸ್ ಅಲ್ಲಿ ನೋಡಬಹುದು, 374 ಪಾಯಿಂಟ್ಸ್ ಅಥವಾ 0.89% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ನೋಡಬಹುದು. ಗ್ಯಾಪ್ ಡೌನ್ ಅಲ್ಲಿ ಸ್ವಲ್ಪ ಓಪನ್ ಆಗಿದೆ, ಆನಂತರ ಒಳ್ಳೆ ರ್ಯಾಲಿ ಬಂತು, ಮತ್ತೆ ಡೌನ್ ಆಯ್ತು, ಮತ್ತೆ ಒಳ್ಳೆ ಪುಲ್ ಬ್ಯಾಕ್ ಕಂಡು ಬಂದು ಓವರ್ ಆಲ್ 0.89% ಅಪ್ ಅಲ್ಲಿ ಡೌ ಜೋನ್ಸ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ನಾಸ್ಡಾಕ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಇಲ್ಲೂ ಕೂಡ 183 ಪಾಯಿಂಟ್ಸ್ ಅಥವಾ 0.94% ಅಪ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಸೇಮ್ ಚಾರ್ಟ್ ಪ್ಯಾಟರ್ನ್ ಇದೆ, ಬಟ್ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ಓವರ್ ಆಲ್. ಇನ್ನು ಇರಾನ್ ಇಸ್ರೇಲ್ ಕಡೆಯಿಂದ ಕೆಲವೊಂದು ಪಾಸಿಟಿವ್ ಸುದ್ದಿಗಳು ಬರ್ತಾ ಇದಾವೆ. ಆ ಪಾಸಿಟಿವ್ ಸುದ್ದಿಗಳೇನು ಅಂತ ನೋಡಿದ್ರೆ ನೋಡಬಹುದು, 8 ಮಿನಿಟ್ಸ್ ಅಗೋ ಈಗ ತಾನೇ ಬಂದಿರುವಂತ ಕೆಲವೊಂದು ಅಪ್ಡೇಟ್ಗಳು. Trump announces Israel Iran ceasefire. Donald Trump ಅವರು ಇರಾನ್ ಹಾಗೂ ಇಸ್ರೇಲ್ ನಡುವೆ ಯುದ್ಧ ವಿರಾಮವನ್ನು ಘೋಷಣೆ ಮಾಡಿದ್ದಾರೆ. ಅಂದ್ರೆ ಎರಡು ದೇಶಗಳು ಒಪ್ಪಿದ್ದಾವೆ ಯುದ್ಧ ವಿರಾಮವನ್ನು ಘೋಷಣೆ ಮಾಡಕ್ಕೆ ಅನ್ನುವಂತ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಜೊತೆಗೆ ನೋಡಬಹುದು, Qatar mediated US backed ceasefire between Israel and Iran reports. Reports ಮೂಲಕ ಬರ್ತಾ ಇರುವಂತಹ ಸುದ್ದಿಗಳಿವು. ಇಲ್ಲೂ ಕೂಡ ನೋಡಬಹುದು, Israel and Iran agree to ceasefire ending 12-day conflict. ಮಾರ್ಕೆಟ್ಗಂತೂ ಇದು ತುಂಬಾ ಒಳ್ಳೆ ಸುದ್ದಿ ಅಂತಾನೆ ಹೇಳ್ಬೋದು. ಎಲ್ಲರೂ ಕೂಡ ರಿಪೋರ್ಟ್ಸ್ ಮೂಲಕ ಬರ್ತಾ ಇದೆ. ಜೊತೆಗೆ ನೋಡಬಹುದು, After Trump's truce claims, Iran signals pause retaliation. FM Araghchi says no intention if Israel backs off. ಅಂದ್ರೆ ಇಸ್ರೇಲ್ ಸ್ಟಾಪ್ ಮಾಡಿದ್ರೆ ನಾವು ಕೂಡ ಸ್ಟಾಪ್ ಮಾಡ್ತೀವಿ ಅನ್ನುವಂತ ಮಾತನ್ನ ಫಾರಿನ್ ಮಿನಿಸ್ಟರ್ ಅರಾಕ್ಚಿ ಅವರು ಕೊಟ್ಟಿದ್ದಾರೆ, ಇರಾನ್ ನ ಫಾರಿನ್ ಮಿನಿಸ್ಟರ್ ಅವರು. ಇಸ್ರೇಲ್ ಸ್ಟಾಪ್ ಮಾಡಿದ್ರೆ ನಾವು ಸ್ಟಾಪ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಒಟ್ಟಿನಲ್ಲಿ ಯುದ್ಧ ವಿರಾಮ ಘೋಷಣೆ ಆಗ್ತಾ ಇದೆ ಇರಾನ್ ಹಾಗೂ ಇಸ್ರೇಲ್ ನಡುವೆ. ನಂತರ ಈ ಯುದ್ಧ ವಿರಾಮ ಘೋಷಣೆ ಆಗುವಂತ ಸಮಯ ಹತ್ರ ಬಂದ ತಕ್ಷಣ ಆಯಿಲ್ ಅಲ್ಲಿ ಡೌನ್ ಫಾಲ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಸ್ಟಾಕ್ಸ್ ಅಪ್ ಆಗುವಂತ ಎಲ್ಲ ಲಕ್ಷಣ ಕೂಡ ಕಾಣ್ತಾ ಇದೆ. ಈಗ ನೀವಿಲ್ಲಿ ನೋಡಬಹುದು, ಕ್ರೂಡ್ ಪ್ರೈಸ್ 2.73% ಡೌನ್ ಅಲ್ಲಿ ಆಸ್ ಆಫ್ now trade ಆಗ್ತಾ ಇದೆ ಬ್ರೆಂಟ್. ಇದು ಮಾರ್ಕೆಟ್ಗೆ ಬಿಗ್ ಪಾಸಿಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಎಲ್ಲರ ಕನ್ಸರ್ನ್ ಇದ್ದಿದ್ದು ಇದೆ, ಕ್ರೂಡ್ ಆಯಿಲ್ ಅಲ್ಲಿ ರ್ಯಾಲಿ ಬಂದ್ರೆ, $100 ತಲುಪಿದ್ರೆ ಅಥವಾ ಅದಕ್ಕಿಂತ ಜಾಸ್ತಿ ಆದ್ರೆ ಮಾರ್ಕೆಟ್ಗಂತೂ ಅದು ಪಾಸಿಟಿವ್ ಆಗ್ತಾ ಇರ್ಲಿಲ್ಲ. ಇನ್ಫ್ಲೇಷನ್ ಜಾಸ್ತಿ ಮಾಡೋದು, ಗ್ರೋತ್ ಅನ್ನ ಸ್ಲೋ ಮಾಡ್ತಾ ಇತ್ತು. ಈಗ ಇದಕ್ಕೆ ಒಂದು ತಾರ್ಕಿಕ ಅಂತ್ಯ ಕಂಡು ಬಂದಿರೋದ್ರಿಂದ ಅಥವಾ ಕಂಡು ಬರುವಂತ ಲಕ್ಷಣ ಕಾಣ್ತಿರೋದ್ರಿಂದ ಕ್ರೂಡ್ ಅಲ್ಲಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇದು ಈಕ್ವಿಟಿ ಮಾರ್ಕೆಟ್ಗೆ ತುಂಬಾನೇ ಒಳ್ಳೆ ಸುದ್ದಿ ಆಗುತ್ತೆ. ಇನ್ನು ಈ ರೀತಿಯ ಸುದ್ದಿಗಳು ಬಂದ ನಂತರ ಡೌ ಜೋನ್ಸ್ ಫ್ಯೂಚರ್ಸ್ ಅಲ್ಲಿ ನೋಡಬಹುದು, 247 ಪಾಯಿಂಟ್ಸ್ ಅಥವಾ 0.58% ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗೆ ನಮ್ಮ ಗಿಫ್ಟ್ ನಿಫ್ಟಿಯಲ್ಲಿ ನೋಡಬಹುದು, ಭರ್ಜರಿ ರ್ಯಾಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ನಿಯರ್ಲಿ 1% ಅಥವಾ 228 ಪಾಯಿಂಟ್ಸ್ ಅಪ್ ಅಲ್ಲಿ ಗಿಫ್ಟ್ ನಿಫ್ಟಿ ಟ್ರೇಡ್ ಆಗ್ತಾ ಇದೆ.
ಹಾಗೆ ನಿಕ್ಕೈ ಕೂಡ 1.34% ಅಪ್ ಅಲ್ಲಿ ಟ್ರೇಡ್ ಆಗ್ತಿದೆ. ಸ್ಟ್ರೈಟ್ ಟೈಮ್ಸ್ 0.73% ಅಪ್ ಇದೆ. ಹ್ಯಾಂಗ್ಸೆಂಗ್ 1.51% ಅಪ್ ಇದೆ. ತೈವಾನ್ ವೇಟೆಡ್ 1.64% ಅಪ್ ಇದೆ. ಕೋಸ್ಪಿ 2.68 ಅಥವಾ 2.7% ಅಪ್ ಅಲ್ಲಿ ಟ್ರೇಡ್ ಆಗ್ತಿದೆ. ಶಾಂಘೈ ಕಾಂಪೋಸಿಟ್ ಕೂಡ ಮೋರ್ ದೆನ್ ಹಾಫ್ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ. ಓಪನ್ ಆಗಿರೋ ಎಲ್ಲ ಮಾರ್ಕೆಟ್ಸ್ ಕೂಡ ತುಂಬಾ ಒಳ್ಳೆ ರ್ಯಾಲಿಯನ್ನ ಆಸ್ ಆಫ್ now ಕೊಡ್ತಿದ್ದಾವೆ. ನಮ್ಮ ಮಾರ್ಕೆಟ್ ಕೂಡ ಇವತ್ತು ಭರ್ಜರಿ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗುವ ಲಕ್ಷಣವನ್ನ ತೋರಿಸ್ತಾ ಇದೆ ಗಿಫ್ಟ್ ನಿಫ್ಟಿಯಲ್ಲಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ಇನ್ನು ಬೇರೆ ಅಪ್ಡೇಟ್ ಕೆಳಗಡೆ ಬರೋದಾದ್ರೆ, FIS DIS activities ನೋಡಿದ್ರೆ, ನಿನ್ನೆ ನೋಡಬಹುದು, FIS 5,591 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಅನ್ಸರ್ಟೈನ್ ಎನ್ವಿರಾನ್ಮೆಂಟ್ ಅಲ್ಲೂ ಕೂಡ ದೊಡ್ಡ ಮಟ್ಟದ ಬೈಯಿಂಗ್ ಅನ್ನ FIS ಕಡೆಯಿಂದ ನೋಡ್ಲಿಕ್ಕೆ ಸಾಧ್ಯ ಆಗಿದೆ ನಿನ್ನೆ. ಹಾಗೆ DIS 1,874 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. FIS ಕಡೆಯಿಂದ ಬರುವಂತ ಇನ್ಫ್ಲೋ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನಿನ್ನೆ ಅಂತೂ ಒಳ್ಳೆ ಬೈಯಿಂಗ್ ನೋಡ್ಲಿಕ್ಕೆ ಸಿಕ್ಕಿದೆ FIS ಕಡೆಯಿಂದ. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ನಾವು ಬರೋದಾದ್ರೆ, TVS motor company ಸುದ್ದಿಯಲ್ಲಿರುತ್ತೆ. ಕಾರಣ ನೋಡಬಹುದು, TVS Motor launches all new TVS HLX 150 5G in Congo. Company ಕಾಂಗೋದಲ್ಲಿ ತನ್ನ ನ್ಯೂ ಮಾಡೆಲ್ TVS HLX 150 5G ಅನ್ನ ಲಾಂಚ್ ಮಾಡಿದೆ. ಈ ಸುದ್ದಿಯ ಕಾರಣಕ್ಕೆ TVS motor company focus ಅಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಏನಾದರೂ ರಿಯಾಕ್ಷನ್ ಈ ಸುದ್ದಿಗೆ ಸಂಬಂಧಪಟ್ಟಂತೆ ಬರುತ್ತಾ ಅಂತ. ನಂತರ ಸೋನಾ BLW precisions and forgings ಸುದ್ದಿಯಲ್ಲಿರುತ್ತೆ. ನಿನ್ನೆ ತಾನೇ ಇದನ್ನ ಕವರ್ ಮಾಡಿದೀನಿ, ಅಂದ್ರೆ ನ್ಯೂಸ್ ಅನ್ನ ರಾತ್ರಿ ವಿಡಿಯೋದಲ್ಲಿ. ಕಂಪನಿಯ ಚೇರ್ಮನ್ ಇತ್ತೀಚೆಗೆ ಹಾರ್ಟ್ ಅಟ್ಯಾಕ್ ಇಂದ ಸಾವನ್ನಪ್ಪಿದ್ರು. ಅವರ ಪ್ಲೇಸ್ಗೆ ಈಗ ಹೊಸ ಚೇರ್ಮನ್ ಅನ್ನ ಅಪಾಯಿಂಟ್ ಮಾಡ್ಕೊಂಡಿದೆ ಕಂಪನಿ. ನೋಡಬಹುದು, ಜೆಫ್ರಿ ಮಾರ್ಕ್ ಓವರ್ಲೆ ಅವರನ್ನ ಚೇರ್ಪರ್ಸನ್ ಆಗಿ ಆಯ್ಕೆ ಮಾಡ್ಕೊಂಡಿದೆ. ಈ ಸುದ್ದಿಯ ಕಾರಣಕ್ಕೆ ಸೋನಾ BLW focus ಅಲ್ಲಿರುತ್ತೆ. ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಕೆಲವು ಸಲ ಮ್ಯಾನೇಜ್ಮೆಂಟ್ ಪೀಪಲ್ಸ್ ಅನ್ನ ಅಪಾಯಿಂಟ್ ಮಾಡಿದಾಗ ರಿಯಾಕ್ಷನ್ ಕೂಡ ಬರುತ್ತೆ. ಎಸ್ಪೆಷಲಿ ಈ ವ್ಯಕ್ತಿಯ ಎಕ್ಸ್ಪೀರಿಯನ್ಸ್ ಹಾಗೂ ಹಿಂದೆ ಯಾವ ಕಂಪನಿಯಲ್ಲಿ ಕೆಲಸ ಮಾಡಿದ್ರು, ಅಲ್ಲಿನ ಅಚೀವ್ಮೆಂಟ್ಸ್ ಏನು, ಇವೆಲ್ಲವೂ ಕೂಡ ಮ್ಯಾಟರ್ ಆಗುತ್ತೆ ಕಂಪನಿಯ ಪರ್ಫಾರ್ಮೆನ್ಸ್ಗೆ. ಹಾಗಾಗಿ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ನಂತರ ಮಹೀಂದ್ರ ಲೈಫ್ ಸ್ಪೇಸ್ ಡೆವಲಪರ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿ ಮುಂಬೈಯಲ್ಲಿ ರೆಸಿಡೆನ್ಷಿಯಲ್ ಪ್ರಾಜೆಕ್ಟ್ ಲಾಂಚ್ ಮಾಡಿದೆ. ಮಾಳಾದಲ್ಲಿ ಕೋಡ್ ನೇಮ್ 64 ಅನ್ನೋ ರೆಸಿಡೆನ್ಷಿಯಲ್ ಪ್ರಾಜೆಕ್ಟ್ ಅನ್ನು ಲಾಂಚ್ ಮಾಡಿದೆ. ಈ ಪ್ರಾಜೆಕ್ಟ್ ಲಾಂಚ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಮಹೀಂದ್ರ ಲೈಫ್ ಸ್ಪೇಸ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಇವತ್ತು ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ ITI limited ಅನ್ನು ಕೂಡ ಇವತ್ತು ಅಬ್ಸರ್ವ್ ಮಾಡಬಹುದು. ಕಾರಣ ಕಂಪನಿಗೆ ಸಿ ಡಾಟ್ ಇಂದ 25 ಕೋಟಿ ಫೈನಲ್ ಟ್ರಾಂಚೆ ಅಮೌಂಟ್ ಬಂದಿದೆ ಸೇಲ್ ಅಗ್ರಿಮೆಂಟ್ ಗೆ ಸಂಬಂಧಪಟ್ಟಂತೆ. ಈ ಫೈನಲ್ ಟ್ರಾಂಚೆ ಪೇಮೆಂಟ್ ಗೆ ಸಂಬಂಧಪಟ್ಟಂತೆ ಸುದ್ದಿಯಲ್ಲಿರುತ್ತೆ. ಅಬ್ಸರ್ವ್ ಮಾಡಬಹುದು ITI limited ಅನ್ನು ಕೂಡ. ನಂತರ ಮೆಟ್ರೋ ಬ್ರಾಂಡ್ಸ್ ಕೂಡ ಫೋಕಸ್ ಅಲ್ಲಿರುತ್ತೆ. ಕಾರಣ ಕಂಪನಿಯ ಜೊತೆ ಬ್ರಿಟಿಷ್ ಐಕಾನಿಕ್ ಫುಟ್ವೇರ್ ಬ್ರಾಂಡ್ ಒಂದು ಸ್ಟ್ರಾಟಜಿಕ್ ಒಪ್ಪಂದವನ್ನು ಮಾಡಿಕೊಂಡಿದೆ. ಈ ಮೂಲಕ ಮೆಟ್ರೋ ಬ್ರಾಂಡ್ಸ್ ಡಿಜಿಟಲ್ ಪಾರ್ಟ್ನರ್ ಆಗ್ತಾ ಇದೆ ಕಂಪನಿಗೆ. ಆ ಮೂಲಕ ಇಂಡಿಯಾ ಹಾಗೂ ಇಂಡಿಯಾದ ನೈಬರಿಂಗ್ ಕಂಟ್ರೀಸ್ ನೇಪಾಳ್, ಭೂಟಾನ್, ಶ್ರೀಲಂಕಾ, ಬಾಂಗ್ಲಾದೇಶ್ ಏನಿದೆ, ಇಲ್ಲಿ ಆ ಕಂಪನಿಯ ಬ್ರಾಂಡೆಡ್ ಶೂಸ್ ಅನ್ನು ಮಾರಾಟ ಮಾಡುವಂತ ಹಕ್ಕನ್ನು ಪಡ್ಕೊಂಡಿದೆ. ಈ ಸುದ್ದಿಯ ಕಾರಣಕ್ಕೆ ಮೆಟ್ರೋ ಬ್ರಾಂಡ್ಸ್ ಕೂಡ ಫೋಕಸ್ ಇರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ.
ನಂತರ ಲೆಮನ್ ಟ್ರೀ ಹೋಟೆಲ್ಸ್ ಸುದ್ದಿಲಿರುತ್ತೆ. ಕಾರಣ ಕಂಪನಿ ಪಂಜಾಬ್ ಅಲ್ಲಿ 67 ರೂಮ್ ಫೆಸಿಲಿಟಿ ಇರುವಂತಹ ಪ್ರಾಜೆಕ್ಟ್ ಸಾರಿ ಪ್ರಾಪರ್ಟಿ ಒಪ್ಪಂದವನ್ನು ಮಾಡಿಕೊಂಡಿದೆ. ಈ ಸುದ್ದಿಯ ಕಾರಣಕ್ಕೆ ಲೆಮನ್ ಟ್ರೀ ಹೋಟೆಲ್ಸ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ HG infra engineering ಕೂಡ ಫೋಕಸ್ ಅಲ್ಲಿರುತ್ತೆ. ಕಾರಣ ಕಂಪನಿ 118 ಕೋಟಿ ಬಿಡ್ಡಿಂಗ್ ಅಲ್ಲಿ ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರಬಂದಿರೋ ಬಗ್ಗೆ ಅನೌನ್ಸ್ಮೆಂಟ್ ಅನ್ನು ಮಾಡಿದೆ. ಈ ಸುದ್ದಿಯ ಕಾರಣಕ್ಕೆ ಅಬ್ಸರ್ವ್ ಮಾಡಬಹುದು, 118 ಕೋಟಿ ಆರ್ಡರ್ ಕಂಪನಿಗೆ ಮುಂದಿನ ದಿನಗಳಲ್ಲಿ ಸಿಗುತ್ತೆ, ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರಬಂದಿದೆ ಅಂದ್ರೆ. HG infra ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ ಲಾರ್ಸನ್ ಅಂಡ್ ಟೋಬ್ರೋ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಭಾರತದ ಮೊದಲ ESG bonds ಅನ್ನ NSE ನಲ್ಲಿ ಲಿಸ್ಟ್ ಮಾಡಿದೆ. ಸುಮಾರು 500 ಕೋಟಿ ವರ್ತ್ ಆಫ್ ಬಾಂಡ್ಸ್ ಅನ್ನ ಕಂಪನಿ ಲಿಸ್ಟ್ ಮಾಡಿದೆ. ಇದು ಭಾರತದ ಮೊದಲ ESG bond ಆಗಿದೆ. ಈ ಸುದ್ದಿಯ ಕಾರಣಕ್ಕೆ L&T ಕೂಡ ಸುದ್ದಿಯಲ್ಲಿರುತ್ತೆ, ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಟಾಟಾ ಮೋಟಾರ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ company Tata Harrier EV pricing update ಅನ್ನ ಕೊಟ್ಟಿದೆ. ಲೋಯೆಸ್ಟ್ ಪ್ರೈಸ್ ಅಂದ್ರೆ 21.49 ಲಕ್ಷ, ಅಂದ್ರೆ 21.5 ಲಕ್ಷ ಅನೌನ್ಸ್ ಮಾಡಿದೆ ಬೇಸಿಕ್ ಮಾಡೆಲ್. ಇದು ಎಕ್ಸ್ ಶೋರೂಮ್ ಪ್ರೈಸ್. ಅದರ ನಂತರ ಟ್ಯಾಕ್ಸ್ ಆಡ್ ಆಗುತ್ತೆ. ಟ್ಯಾಕ್ಸ್ ಅನ್ನು ಹೊರತುಪಡಿಸಿ 21.5 ಲಕ್ಷ ಆಗಿರುತ್ತೆ ಬೇಸಿಕ್ ಮಾಡೆಲ್ಗೆ. ಟಾಪ್ ಎಂಡ್ 27.5 ಲಕ್ಷ ಅನೌನ್ಸ್ ಮಾಡಿದೆ. ಈ ಪ್ರೈಸ್ ರಿವಿಲೇಷನ್ ಗೆ ಸಂಬಂಧಪಟ್ಟಂತೆ ಟಾಟಾ ಮೋಟಾರ್ಸ್ ಸುದ್ದಿಯಲ್ಲಿರುತ್ತೆ. ಹ್ಯಾರಿಯರ್ EV price ಇದು. ಅಗೇನ್ ರಿಪೀಟ್ ಮಾಡ್ತೀನಿ, ಎಕ್ಸ್ ಶೋರೂಮ್ ಪ್ರೈಸ್, ಅದಕ್ಕೆ ಪ್ಲಸ್ ಟ್ಯಾಕ್ಸ್ ಇರುತ್ತೆ. ಫಾರ್ ಎಕ್ಸಾಂಪಲ್ 21.5 ಲಕ್ಷ ಅಂದ್ರೆ ಪ್ಲಸ್ 28% GST ಮಾಡ್ಕೊಂಡ್ರೆ ಅದು ಆನ್ ರೋಡ್ ಪ್ರೈಸ್ ಆಗುತ್ತೆ. ಈ ಸುದ್ದಿಯ ಕಾರಣಕ್ಕೆ ಟಾಟಾ ಮೋಟಾರ್ಸ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ ಕೊಚ್ಚಿನ್ ಶಿಪ್ ಯಾರ್ಡ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ ಎರಡು ರಿವರ್ ಕ್ರೂಸ್ ವೆಸಲ್ಸ್ ಅನ್ನ ಬಿಲ್ಡ್ ಮಾಡುವಂತ ಆರ್ಡರ್ ಸಿಕ್ಕಿದೆ. 100ರಿಂದ 250 ಕೋಟಿ ಮೊತ್ತದ ಆರ್ಡರ್ ಇದು. ಇದು ಕೊಚ್ಚಿನ್ ಶಿಪ್ ಯಾರ್ಡ್ ನ ಸಬ್ಸಿಡಿಯರಿ ಕಂಪನಿಗೆ ಸಿಕ್ಕಿರುವಂತದ್ದು. ಈ ಸುದ್ದಿಯ ಕಾರಣಕ್ಕೆ ಕೊಚ್ಚಿನ್ ಶಿಪ್ ಯಾರ್ಡ್ ಅನ್ನು ಕೂಡ ಇವತ್ತು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಒಳ್ಳೆ ಸುದ್ದಿ, 100ರಿಂದ 250 ಕೋಟಿ ಆರ್ಡರ್ ಅಂದ್ರೆ ಅದೇನು ಸಣ್ಣ ಅಮೌಂಟ್ ಅಲ್ಲ. ಅಬ್ಸರ್ವ್ ಮಾಡಬಹುದು ಕೊಚ್ಚಿನ್ ಶಿಪ್ ಯಾರ್ಡ್ ಅನ್ನ. ನಂತರ ಕೋಲ್ಟೆ ಪಾಟೀಲ್ ಡೆವಲಪರ್ಸ್ ಕೂಡ ಫೋಕಸ್ ಅಲ್ಲಿರುತ್ತೆ. ಕಾರಣ company preferential basis stake sale ಮಾಡುವಂತ ಅನೌನ್ಸ್ಮೆಂಟ್ ಅನ್ನು ಮಾಡಿದೆ. ಸುಮಾರು 417 ಕೋಟಿ ಮೊತ್ತದ ಶೇರ್ಸ್ ಅನ್ನ BRP ಏಷ್ಯಾಗೆ ಅಲಾಟ್ ಮಾಡುವಂತ ಡೆಸಿಷನ್ಗೆ ಕಂಪನಿಯ ಬೋರ್ಡ್ ಅಪ್ರೂವಲ್ ಅನ್ನು ಕೊಟ್ಟಿದೆ. ಈ ಪ್ರಿಫರೆನ್ಷಿಯಲ್ ಅಲಾಟ್ಮೆಂಟ್ ನ ಕಾರಣಕ್ಕೆ ಕೋಲ್ಟೆ ಪಾಟೀಲ್ ಡೆವಲಪರ್ಸ್ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ನಂತರ ಎನ್ವಿರೋ ಇನ್ಫ್ರಾ ಇಂಜಿನಿಯರ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯ ಆರ್ಮ್ EIE Renewables Soltrix Energy Solutions ಅಲ್ಲಿ 49% ಸ್ಟೇಕ್ ತಗೊಳ್ಳುವಂತ ಅನೌನ್ಸ್ಮೆಂಟ್ ಅನ್ನು ಮಾಡಿದೆ. ಈ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಇದರ ಜೊತೆ ಒಡಿಶಾದಲ್ಲಿ company 40 megawatt grid connected solar power project ಕೂಡ ಸಿಕ್ಕಿದೆ. ಈ ಎರಡು ಸುದ್ದಿಯ ಕಾರಣಕ್ಕೆ ಎನ್ವಿರೋ ಇನ್ಫ್ರಾ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇನ್ನು ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ಇವತ್ತು ಮೂರು IPOಗಳು ಓಪನ್ ಆಗ್ತಾ ಇದೆ. Globe Civil Projects IPO open ಆಗ್ತಾ ಇದೆ. ಗ್ರೇ ಮಾರ್ಕೆಟ್ ಪ್ರೀಮಿಯಂ ನೋಡಬಹುದು, ಆಸ್ ಆಫ್ now 21% ಇದೆ. ಡೀಸೆಂಟ್ ಪ್ರೀಮಿಯಂ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಿ ಡಿಸೈಡ್ ಮಾಡಬಹುದು. ಇವತ್ತಿಂದ ಓಪನ್ ಆಗ್ತದೆ. ಜೊತೆಗೆ ನಾಳೆ ನಾಡಿದ್ದು ಕೂಡ ಪ್ರೀಮಿಯಂ ಅಬ್ಸರ್ವ್ ಮಾಡಿ ಅನಂತರ ಡಿಸಿಷನ್ ತಗೊಳ್ಳೋದು, ಅಪ್ಲೈ ಮಾಡಬಹುದಾ ಬೇಡವಾ ಅಂತ. As of now decent premium ಇದೆ ಗ್ಲೋಬ್ ಸಿವಿಲ್ ಪ್ರಾಜೆಕ್ಟ್ಸ್. ಈಗಾಗಲೇ ಈ ಮೂರು IPOಗಳ ಬಗ್ಗೆ ಶನಿವಾರನೇ ವಿಡಿಯೋ ಕವರ್ ಮಾಡಿದ್ದೀನಿ. ಇನ್ ಕೇಸ್ ನೋಡಿಲ್ಲ ಅಂದ್ರೆ ಒಂದ್ಸಲ ನೋಡಿ, ಅದರಲ್ಲಿ ಸಾಕಷ್ಟು ವಿಷಯಗಳನ್ನ ಕವರ್ ಮಾಡಿದ್ದೀನಿ.
ನಂತರ ಕಲ್ಪತರು ಲಿಮಿಟೆಡ್ ನ IPO ಕೂಡ ಇದೆ, ಇವತ್ತು ಓಪನ್ ಆಗ್ತಾ ಇದೆ. 1.21% ಪ್ರೀಮಿಯಂ ಇದೆ. ಇದೇನು ಅಂತ ಒಳ್ಳೆ ಪ್ರೀಮಿಯಂ ಇಲ್ಲ, ಫ್ಲಾಟ್ ಇದೆ ಅಂತಾನೆ ಹೇಳ್ಬೋದು. ಇಂತಹ ಸಂದರ್ಭದಲ್ಲಿ ಅವಾಯ್ಡ್ ಮಾಡೋದು ಬೆಟರ್. ಬಟ್ ಸ್ಟಿಲ್ ನಾಳೆ ನಾಡಿದ್ದು ಬೇಕಿದ್ರೆ ಪ್ರೀಮಿಯಂ ಅಲ್ಲಿ ಏನಾದ್ರು ಬದಲಾಗುತ್ತಾ ಅಂತ ಅಬ್ಸರ್ವ್ ಮಾಡಿ ಕೂಡ ಡಿಸೈಡ್ ಮಾಡಬಹುದು. ನಂತರ ಎಲೆನ್ ಬ್ಯಾರಿ, ಇಲ್ಲೂ ಕೂಡ ಅಂತ ಒಳ್ಳೆ ಪ್ರೀಮಿಯಂ ಏನಿಲ್ಲ, 1.75% ಇದೆ. ಇದರಲ್ಲಿ ಗ್ಲೋಬ್ ಸಿವಿಲ್ ಪ್ರಾಜೆಕ್ಟ್ಸ್ ಬೆಟರ್. ಇನ್ನೆರಡು ಅವಾಯ್ಡ್ ಮಾಡ್ಲಿಕ್ಕೆ ಯೋಗ್ಯ ಅನ್ಸುತ್ತೆ. ಆ ರೀತಿಯ ಪ್ರೀಮಿಯಂ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇಂಟ್ರೆಸ್ಟ್ ಬೇಕಿದ್ರೆ ಸ್ಟಡಿ ಮಾಡಬಹುದು ಇವುಗಳನ್ನ. ಇನ್ನು ಮತ್ತೊಮ್ಮೆ ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ನೋಡೋಣ. ಅದಕ್ಕೆ ಮುಂಚೆ ಡೌ ಜೋನ್ಸ್ ನೋಡಬಹುದು, 211 ಪಾಯಿಂಟ್ಸ್ ಅಥವಾ 0.5% ಅಪ್ ಅಲ್ಲಿ ಟ್ರೇಡ್ ಆಗ್ತಿದೆ. ಹಾಗೆ ಗಿಫ್ಟ್ ನಿಫ್ಟಿಯಲ್ಲಿ ಆಸ್ ಆಫ್ 233 ಪಾಯಿಂಟ್ಸ್ ಅಥವಾ 0.93% ಪಾಸಿಟಿವ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಏಷ್ಯನ್ ಮಾರ್ಕೆಟ್ಸ್ ಕೂಡ ತುಂಬಾ ಒಳ್ಳೆ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ. Let's hope for the best. Opening ಅಂತೂ ಅಪ್ಪಲ್ಲಿ ಆಗುವಂತ ಎಲ್ಲ ಲಕ್ಷಣ ಇದೆ. ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ, ಎಷ್ಟರ ಮಟ್ಟಿಗೆ ಅಪ್ಪಲ್ಲಿ ಕ್ಲೋಸ್ ಆಗುತ್ತೆ ನೋಡ್ಬೇಕಾಗುತ್ತೆ. ಆಸ್ ಆಫ್ now sentiment ತುಂಬಾ ಚೆನ್ನಾಗಿದೆ, ಒಳ್ಳೆ ನ್ಯೂಸ್ ಇದೆ. ನೋಡೋಣ ಮಾರ್ಕೆಟ್ ಎಷ್ಟರ ಮಟ್ಟಿಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ ಅಂತ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.